ಎಲ್ಲರಿಗೂ ನಮಸ್ಕಾರ. ಅಟುಳ ಅನ್ನುವಂತ ಒಂದು ಕನ್ನಡದ ಶಬ್ದದ ಮೇಲೆ ಒಂದು ಕಿರುಚಿತ್ರವನ್ನ ಅತ್ಯಂತ ಸೊಗಸಾಗಿ ಮಾಡಿದ್ದಾರೆ. ನಮ್ಮ ಕಿರುಚಿತ್ರ ನಿರ್ದೇಶನ ಮಾಡಿರುವಂತ ರವೀಂದ್ರ ಶೆಟ್ಟಿ ತಂತ್ರಾಡಿ ಅವರು, ಅದರ ಕಥೆಯನ್ನ ಮನೋಜ್ ಗೋಡೆಬೋಲೆ, ತುಂಬಾ ಜನ ಯುವಕರೆಲ್ಲ ಸೇರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಾರಿಜಾತ ಫಿಲ್ಮ್ಸ್ ಇಂದ ಈ ಕಿರುಚಿತ್ರದಲ್ಲಿ ಕನ್ನಡದ ಪಾಠವನ್ನು ಕನ್ನಡದಲ್ಲೇ ಎಲ್ಲ ಪದಗಳನ್ನ ಸೇರಿಸಿ, ವರ್ಣಮಾಲೆ, ಸ್ವರ, ವ್ಯಂಜನ ಇವುಗಳನ್ನೆಲ್ಲ ಸೇರಿಸಿ ಪೂರ್ತಿಯಾಗಿ ಕನ್ನಡದಲ್ಲಿ ಮಾಡಬೇಕನ್ನುವಂತ ಸಂದೇಶವನ್ನ ಕೊಟ್ಟಿದ್ದಾರೆ. ಕನ್ನಡದ ಜೊತೆ ಜೊತೆಯಲ್ಲಿ ಇಂಗ್ಲಿಷ್ ಮಾತಾಡೋದ್ರ ಮುಖಾಂತರ ಕನ್ನಡ ಯಾವ ಕಡೆ ಹೋಗುತ್ತೆ ಅನ್ನುವಂಥದ್ದು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಭಾಷೆ ನಮ್ಮ ಸಂಸ್ಕೃತಿ, ನಮ್ಮ ಕನ್ನಡವನ್ನ ಉಳಿಸ್ಕೊಳ್ಳುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗತ್ತೆ. ಆದ್ರೆ ಸರ್ಕಾರಗಳು ಮತ್ತೆ ನಮ್ಮನ್ನ ಆಳುವಂತ ದೊರೆಗಳು ಕನ್ನಡ ಓದಿದ್ರೆ, ಕನ್ನಡ ಮಾತಾಡಿದ್ರೆ ಹೊಟ್ಟೆ ತುಂಬುತ್ತೆ ಅನ್ನುವಂಥದ್ದು ಇಲ್ಲಿ ತನಕ ತೋರಿಸ್ಕೊಟ್ಟಿಲ್ಲ. ಆದ್ರಿಂದ ನಮ್ಮ ಮಕ್ಕಳು, ರೈತರ ಮಕ್ಕಳು, ನಾವು ಪೂರ್ತಿಯಾಗಿ ಕನ್ನಡ ಶಾಲೆಯನ್ನ ನಾವು ಅನುಸರಿಸುತ್ತಿಲ್ಲ.